ಇವತ್ತು ಪಾವಗಡ ತಾಲೂಕು ಒಂದು ಮೀಸಲು ಕ್ಷೇತ್ರ. ಇಲ್ಲಿ ಬಹುತೇಕ ಮಂದಿ ಇರ್ತಕ್ಕಂಥದ್ದು ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗಕ್ಕೆ ಸೇರಿರ್ತಕ್ಕಂಥವ್ರು ಬಹುತೇಕ ಬಹುಸಂಖ್ಯೆಯಲ್ಲಿ ಇರ್ತಕ್ಕಂಥ ತಾಲೂಕು. ನಿಮಗೆ ಗೊತ್ತಿದೆ ಇವತ್ತು. ಹಾಗೂ ಹಿಂದುಳಿದ ವರ್ಗ ಇವತ್ತು ಮಾತೆತ್ತಿದ್ರೆ ಹಿಂದುಳಿದ ವರ್ಗಕ್ಕೆ ನಾನು ದೊಡ್ಡ ಸಮಾಜವಾದಿ ನಾಯಕ, ನಾನು ಚಾಂಪಿಯನ್ ಲೀಡರ್ ಅಂತಾರೆ ರಾಜ್ಯದ ಮುಖ್ಯಮಂತ್ರಿಗಳು. ಆದ್ರೆ SCP TSP ಹಣ ಇವತ್ತು ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದ ನಿಮ್ಮ ಕಾಲೋನಿಗಳಿಗೆ ಅಭಿವೃದ್ಧಿಗೆ ಇಟ್ಟಿರ್ತಕ್ಕಂಥ ಹಣ ಸಾವಿರಾರು ಕೋಟಿ ಇವತ್ತು ಎಲ್ಲಿಗೆ ಹೋಗಿದೆ ಹಣ? SCP TSP grant ಹಣ ಎಲ್ಲಿಗೆ ಹೋಗಿದೆ? ಎಲ್ಲಿಗೆ ಹೋಗದೆ ಅಂದ್ರೆ ಅಕ್ಕಪಕ್ಕ ರಾಜ್ಯದ ಚುನಾವಣೆಗಳು ನಡೆಸಲಿಕ್ಕೆ SCP TSP ಹಣ ಅವರಿಗೋಸ್ಕರ ಪಕ್ಕದ ರಾಜ್ಯನೇ ತೆಲಂಗಾಣ ರಾಜ್ಯ ನೋಡಿ, ಇಲ್ಲಿ ಹೇಳ್ತಾರೆ ನೋಡಿ, ಎಷ್ಟು ಬುದ್ಧಿವಂತರಿದ್ದೀರಿ ನೀವು ಪಾವಗಡ ಅವರು, ಎಲ್ಲ ವಿಷಯ ತಿಳ್ಕೊಂಡಿದ್ದೀರಿ, ಅದಕ್ಕೆ ಹೇಳಿದ್ ನೀವೆಲ್ಲ ಬಹಳ ಪ್ರಬುದ್ಧರು ಅಂತ. ತೆಲಂಗಾಣ ರಾಜ್ಯದಲ್ಲಿ ಚುನಾವಣೆ ನಡೆಸೋದಕ್ಕೆ ಯಾರಣ ಬಳಕೆ ಮಾಡಿದ್ರಿ? ಕರ್ನಾಟಕ ರಾಜ್ಯದ ಪ್ರತಿಯೊಬ್ಬ ಕನ್ನಡಿಗ ಇವತ್ತು ತೆರಿಗೆ ಮೂಲಕ ಕಟ್ತಾ ಇರ್ತಕ್ಕಂಥ ಹಣ ಸ್ವೇಚ್ಛಾಚಾರವಾಗಿ ಇವತ್ತು ಎತ್ಕೊಂಡೋಗಿ ಇನ್ನೊಂದು ರಾಜ್ಯದ ಚುನಾವಣೆಗೋಸ್ಕರ ಇವತ್ತು ಮೀಸಲಿಟ್ಟಿದ್ದೀರಿ. ವಾಲ್ಮೀಕಿ ನಿಗಮದಲ್ಲಿ ಏನಾಯ್ತು ಹಗರಣ? ವಾಲ್ಮೀಕಿ ನಿಗಮದಲ್ಲಿ ಎಲ್ಲೋಯ್ತಣ್ಣ ಹಣ? ನಿಗಮಕ್ಕೆ ಇಟ್ಟಿರ್ತಕ್ಕಂಥ ಅಭಿವೃದ್ಧಿ ಹಣ ಹೋದ್ರಲ್ಲ ಮಂತ್ರಿ ಒಳಗಡೆ ಹಾಕಿದ್ರಲ್ಲ ಜೈಲಿಗೆ. ಎಷ್ಟು ದುರ್ಘಟನೆಗಳು ಪ್ರತಿನಿತ್ಯ ನೋಡ್ತಾ ಇದ್ದೀರಿ ನೀವು. ಪ್ರತಿನಿತ್ಯ ಇವತ್ತು ಜನ ಬೇಸತ್ತಿದ್ದಾರೆ. ಬಹುಶಃ 2 ವರ್ಷದಲ್ಲಿ ಇಷ್ಟು ಬೇಗ ಆಡಳಿತ ಪಕ್ಷದ ಮೇಲೆ ಒಂದು ವಿರೋಧಿ ಅಲೆ ಬರುತ್ತೆ ಅಂತಕ್ಕಂಥದ್ದಾದ್ರೆ ಯಾರು ಕೂಡ ಊಹೆ ಮಾಡಿರ್ಲಿಲ್ಲ. 2 ವರ್ಷದಲ್ಲಿ ನಾಳೆ ಏನಾದ್ರೂ ಚುನಾವಣೆ ಬಂದ್ರೆ 100ಕ್ಕೆ 100 ನೀವು ಕಾಂಗ್ರೆಸ್ನ ತಿರಸ್ಕಾರ ಮಾಡ್ತೀರಾ ಇಲ್ವೋ? 100ಕ್ಕೆ 100 ಕಾಂಗ್ರೆಸ್ನ ತಿರಸ್ಕಾರ ಮಾಡಬೇಕು, ಈ ರಾಜ್ಯ ಉಳಿಬೇಕು, ರಾಜ್ಯ ಸಮಗ್ರವಾಗಿ ಅಭಿವೃದ್ಧಿ ಕಾಣಬೇಕು ಅಂತಕ್ಕಂಥದ್ದಾದ್ರೆ ಕಾಂಗ್ರೆಸ್ನ ನಾವು ದೂರ ಇಡಬೇಕಾಗ್ತದೆ. ಇವತ್ತು ಸನ್ಮಾನ್ಯ ಕುಮಾರಣ್ಣ ಅವರು ಕಳೆದ ಸಾರ್ವತ್ರಿಕ ಚುನಾವಣೆಯಲ್ಲಿ ಪಂಚರತ್ನ ಅಂತಕ್ಕಂಥ 5 ಯೋಜನೆಗಳನ್ನ ರಾಜ್ಯದ ಜನತೆಗೆ ನೀಡ್ತೇನೆ, ನನಗೊಂದು ಅವಕಾಶ ಕೊಡಿ ಅಂತಕ್ಕಂಥದ್ದು ಕೇಳಿದ್ರು. ಮಾಧ್ಯಮದ ಸ್ನೇಹಿತರು ಬಹಳ ಜನ ಇದ್ದೀರಿ ಇಲ್ಲಿ. ನನಗೆ ಮಾಧ್ಯಮದ ಸ್ನೇಹಿತರು ಓದಲ್ಲೆಲ್ಲ ಒಂದು ಪ್ರಶ್ನೆ ಮಾಡ್ತಾರೆ, ಅಲ್ಲ ಕುಮಾರಣ್ಣ ಅವರು ಬರ್ತಾರೆ ಪಂಚರತ್ನ ಯಾತ್ರೆಗೆ ಬಂದಂತ ಸಂದರ್ಭದಲ್ಲಿ ರಾತ್ರಿ 2 ಗಂಟೆ 3 ಗಂಟೆ ಆಗಲಿ ಜನಸಾಗರ ಜನಸ್ತೋಮ ಸೇರಿರುತ್ತೆ. ಅದರಲ್ಲೂ ವಿಶೇಷವಾಗಿ ತಾಯಂದ್ರುಗಳು ಯಾವತ್ತು ರಾತ್ರಿ 2 ಗಂಟೆ 3 ಗಂಟೆಯಲ್ಲಿ ಯಾವ ನಾಯಕನಿಗೂ ಕೂಡ ಕಾಯ್ತಕ್ಕಂಥ ವಾತಾವರಣ ಇಂದಿನ ರಾಜಕಾರಣದಲ್ಲಿ ಇಲ್ಲವೇ ಇಲ್ಲ. ಅದರಲ್ಲೂ ಕರ್ನಾಟಕ ರಾಜ್ಯದಲ್ಲಿ ಯಾರಿಗಾದ್ರೂ ರಾತ್ರಿ 2 ಗಂಟೆವರೆಗೂ ಸ್ವಪ್ರೇರಣೆಯಿಂದ ಸ್ವಇಚ್ಛೆಯಿಂದ ಕಾಯ್ತಾರೆ ಅಂತಕ್ಕಂಥದ್ದಾದ್ರೆ ಅದು ಒಬ್ಬರೇ ಸನ್ಮಾನ್ಯ ಕುಮಾರಣ್ಣವ್ರು. ಆದರೆ ಯಾಕೆ ನಮಗೆ ಓಟಾಗಿ ಪರಿವರ್ತನೆ ಆಗ್ಲಿಲ್ಲ, ಯಾಕೆ ನಮ್ಮ ಮತಗಳಾಗಿ ಪರಿವರ್ತನೆ ಆಗ್ಲಿಲ್ಲ, ಯಾಕೆ ಹೆಚ್ಚಿನ ಶಾಸಕರನ್ನ ನೀವು ಹೊಂದಲಿಕ್ಕಾಗ್ತಾ ಇಲ್ಲ ಈ ಪಕ್ಷ ಅಂತಕ್ಕಂಥದನ್ನ ಮಾಧ್ಯಮದ ಸ್ನೇಹಿತರು ನನಗೆ ಪ್ರಶ್ನೆ ಮಾಡ್ತಾ ಇದ್ರು. ಅದಕ್ಕೋಸ್ಕರನೇ ಅಣ್ಣ ಇವತ್ತು ವಿಶೇಷವಾಗಿ ಇಲ್ಲಿ ಸೇರಿರ್ತಕ್ಕಂಥವ್ರು ಬಹುತೇಕ ಎಲ್ಲ ಜನತಾದಳ ಪಕ್ಷದ ಪ್ರಮುಖ ಮುಖಂಡರುಗಳು, ಕಾರ್ಯಕರ್ತ ಬಂಧುಗಳು. ಇವತ್ತು ದಯವಿಟ್ಟು ಒಂದು ಸವಾಲಾಗಿ ಸ್ವೀಕಾರ ಮಾಡೋಣ. ನಿಮ್ಮ ಜೊತೆಯಲ್ಲಿ ನಾವೆಲ್ಲ ಹೆಜ್ಜೆ ಹಾಕ್ತೇವೆ. ನಾವು ನೀವು ಸೇರಿ ಇವತ್ತು ಕರ್ನಾಟಕ ರಾಜ್ಯವನ್ನ ಮುನ್ನಡೆಸ್ತಕ್ಕಂಥದಕ್ಕೆ ಒಂದು ಒಳ್ಳೆ ನಾಯಕನನ್ನ ಸೃಷ್ಟಿ ಮಾಡಬೇಕಾಗಿದೆ. ಒಬ್ಬ ಒಳ್ಳೆ ನಾಯಕ ಇವತ್ತು ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿ ಮುಂದಿನ ದಿನಗಳಲ್ಲಿ ನಮ್ಮ ರಾಜ್ಯವನ್ನ ಪ್ರತಿನಿಧಿಸಿದ್ರೆ ಮಾತ್ರ ಮತ್ತೆ ಕಾಂಗ್ರೆಸ್ ಸರ್ಕಾರ ಇವತ್ತು ನಮ್ಮನ್ನ ಸಾಲ್ಗಾರರಾಗಿ ಏನ್ ದೂಡಿದ್ದಾರೆ ಇದನ್ನ ಮತ್ತೆ ಸರಿಪಡಿಸಿ ಈ ರಾಜ್ಯ ಒಂದು ಸಮಗ್ರ ಅಭಿವೃದ್ಧಿಯ ದಿಕ್ಕಿಗೆ ಹೋಗ್ತಕ್ಕಂಥದ್ದಕ್ಕೆ ಸಾಧ್ಯ. ಹಾಗಾಗಿ ದಯವಿಟ್ಟು ಒಂದು ಒಳ್ಳೆಯ ತೀರ್ಮಾನ ತಗೊಳ್ಳೋಣ. ತಿಮ್ರಾಯಪ್ಪಣ್ಣ ಆರ್ಥಿಕವಾಗಿ ಹಿಂದುಳಿದಿರ್ಬೋದು, ಆರ್ಥಿಕವಾಗಿ ಅವ್ರ ಪರಿಸ್ಥಿತಿಗಳು ನಮಗ್ ಗೊತ್ತಿದೆ, ನಿಮಗ್ ಗೊತ್ತಿದೆ. ಆದ್ರೆ ಅವರಲ್ಲಿ ಇರ್ತಕ್ಕಂಥ ಕ್ಷೇತ್ರದ ಜನತೆಯ ಮೇಲೆ ಕಾಳಜಿ, ಒಂದು ಬದ್ಧತೆ, ಇಂಥ ಒಬ್ಬ ಜನಪ್ರತಿನಿಧಿನ ಆಯ್ಕೆ ಮಾಡಿ ದಯಮಾಡಿ. ಇವರು ಶಾಸಕರಾದ್ರೆ ಕುಮಾರಣ್ಣವ್ರಿಗೆ ಒಂದು ಶಕ್ತಿ. ಕುಮಾರಣ್ಣ ನಾಳೆ ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿ ತಿಮ್ರಾಯಪ್ಪಣ್ಣ ಅವರು ಶಾಸಕರಾದ್ರೆ ನಾನೇ ನಿಮ್ಮ ಜೊತೆಯಲ್ಲಿ ನಿಂತ್ಕೊಳ್ತೇನೆ. 100ಕ್ಕೆ 100 ಪಾವಗಡ ತಾಲೂಕಿಗೆ ಇವತ್ತೇನ್ ಬಂದಿದ್ದೇನೆ, ನಿರಂತರವಾಗಿ ತಾಲೂಕಿನ ಜನತೆ ಜೊತೆ ನನ್ನ ಸಂಪರ್ಕವನ್ನ ಇಟ್ಕೊಳ್ತೇನೆ. ಇದು ಕೇವಲ ಒಂದಿನದ ಪ್ರವಾಸ ಅಲ್ಲ. ನನ್ನ ಪ್ರವಾಸ ಇವತ್ತೇನು ಪ್ರಾರಂಭ ಮಾಡಿದ್ದೇನೆ, 58 ದಿನಗಳ ಕಾಲ. 58 ದಿನಗಳ ಕಾಲ ಇಡೀ ಜಿಲ್ಲೆಯಾದ್ಯಂತ, ಇಡೀ ರಾಜ್ಯ ಹಲವಾರು ಬಹುತೇಕ ತಾಲೂಕುಗಳಿಗೆ ಹೋಗ್ತಾ ಇದ್ದೇನೆ. ನಾನು ಹೋಗ್ತಾ ಇರ್ತಕ್ಕಂಥದ್ದು ಬಹು ಮುಖ್ಯವಾದಂತ ಕಾರಣ, ಒಂದು ನಮ್ಮ ಪಕ್ಷದ ಮುಖಂಡರು, ಕಾರ್ಯಕರ್ತರ ಜೊತೆಯಲ್ಲಿ ಇವತ್ತು ನಾನಿದ್ದೇನೆ ಅಂತಕ್ಕಂಥ ಒಂದು ಸ್ಪಷ್ಟ ಸಂದೇಶವನ್ನ ಕೊಡ್ತಕ್ಕಂಥದ್ದು ಅಷ್ಟೇ ಅಲ್ಲ, ತಾಲೂಕಿನಲ್ಲಿ ಯಾವ್ಯಾವ ತಾಲೂಕುಗಳಲ್ಲಿ ಯಾವ್ಯಾವ ಜಿಲ್ಲೆಗಳಲ್ಲಿ ಏನೇನು ಸಮಸ್ಯೆಗಳಿದೆ, ಜನ ಏನು ಸಮಸ್ಯೆಗಳನ್ನ ಪ್ರತಿನಿಧಿಯ ಎದುರು ನೋಡ್ತಾ ಇದ್ದಾರೆ, ಇದಕ್ಕೆ ನಾವು ತಕ್ಕ ಉತ್ತರವನ್ನ ಕಂಡಿಡ್ಕೊಳ್ಬೇಕಾಗ್ತದೆ. ಇವತ್ತು ನನಗೆ ನನ್ನ ರಾಜಕಾರಣದ ಮೊದಲನೆಯ ಈ ಒಂದು ಹೆಜ್ಜೆ ನನಗೂ ಕೂಡ ಒಂದು ಉತ್ತಮವಾದಂತ ಒಂದು ಅನುಭವ ಪಡ್ಕೊಳ್ಳಿಕ್ಕೆ ಇದು ಒಂದು ಒಳ್ಳೆಯ ವೇದಿಕೆ ಅಂತಕ್ಕಂಥದ್ದನ್ನ ನಾನು ಭಾವಿಸಿದ್ದೇನೆ. ಆ ನಿಟ್ಟಿನಲ್ಲಿ ಇವತ್ತು ನಾನು ಅನೇಕ ಹಳ್ಳಿಗಳಿಗೆ ಪ್ರವಾಸವನ್ನ ಮಾಡ್ತಾ ಇದ್ದೇನೆ. ನಾನೇನು ಸುಮ್ಮನೆ ಬಂದೆ ಇಲ್ಲಿ ಮಾತಾಡದೆ ಹೋದೆ ಅಂತಕ್ಕಂಥ ಪ್ರಶ್ನೆ ಇಲ್ಲ. ತಿಮ್ರಾಯಪ್ಪಣ್ಣನ್ಗೆ ಹೇಳ್ದೆ ಇವತ್ತು ಊರಬ್ಬ ಇದೆ ಅಂತ ನಾನು ಹೇಳಿದ್ರು. ಬತ್ತೀರಣ್ಣ, ಯಾವ ಊರಬ್ಬ ಕರ್ಕೋಯ್ತೆ ಕರ್ಕೊಂಡ್ ನಡಿ, ನನ್ನ ಬತ್ತೀನಿ. ನಾನಿಲ್ಲಿ ಬರೀ ಬಂದು ಭಾಷಣ ಮಾಡೋದಕ್ ಬಂದಿಲ್ಲ, ನಿಮ್ ಜೊತೆಯಲ್ಲಿ ಇರ್ಬೇಕು. ಯಾವ ರೀತಿ ಸನ್ಮಾನ್ಯ ಕುಮಾರಣ್ಣ ಅವರು ದೇವೇಗೌಡರು ಸಾಹೇಬ್ರಿಗೆ ನಿಮ್ ಹೃದಯದಲ್ಲಿ ಒಂದು ಸ್ಥಾನ ಕೊಟ್ಟಿದ್ದೀರಿ, ಆ ಹೃದಯದಲ್ಲಿ ನಿಖಿಲ್ Kumaraswamy ನ ಒಂದು ಸ್ಥಾನ ಪಡಿತಕ್ಕಂಥದಕ್ಕೆ ಪ್ರಾಮಾಣಿಕವಾಗಿ ನಿಮ್ ಜೊತೆಯಲ್ಲಿ ಹೆಜ್ಜೆ ಹಾಕ್ತೇನೆ ಅಂತಕ್ಕಂಥದನ್ನ ತಿಳಿಸ್ಲಿಕ್ಕೆ ಬಯಸ್ತೇನೆ. ನೀವು ಬಹುತೇಕ ಎಲ್ಲಾ ಜಾತಿ, ಸಮುದಾಯ, ವರ್ಗ ಎಲ್ಲರೂ ಕೂಡ ಸೇರಿದ್ದೀರಿ. ವಿಶೇಷವಾಗಿ ಈಗ ತಾನೇ ಕೆಲವೊಂದಷ್ಟು ಜನ ಮುಸಲ್ಮಾನ್ ಸಮುದಾಯದ ಎಲ್ಲ ಹಿರಿಯಕರು ವೇದಿಕೆ ಮೇಲೆ ಬಂದಿದ್ರು. ಒಂದಣ ಇಷ್ಟೊಂದು ನೀವು ಹಾರ, ಇಷ್ಟೊಂದು ಹೂಗುಚ್ಚ, ಇಷ್ಟೊಂದು ನೀವು ದುಡ್ಡು ಕಾಸು ಖರ್ಚು ಮಾಡ್ಕೊಂಡು ಬರ್ತಕ್ಕಂಥ ಅಗತ್ಯತೆ ಇಲ್ಲ. ನಿಮ್ಮ ಮನ್ಸಲ್ಲಿ ಪ್ರೀತಿ ಇಟ್ಕೊಳ್ರಿ, ನಮ್ಮ ಮೇಲೆ ವಿಶ್ವಾಸ ಇಡ್ರಿ, ನಿಮ್ ವಿಶ್ವಾಸಕ್ಕೆ ತಕ್ಕನಂತೆ ಹೆಜ್ಜೆ ಹಾಕ್ತೀವಿ. ನಾನ್ ನೋಡ್ತಾ ಇದ್ದೆ, ಇಷ್ಟಿಷ್ಟು ದೊಡ್ಡ ಹಾರ, ಅದ್ ಯಾಕೆ ಇಷ್ಟು ದುಡ್ಡು ಕಾಸು ಖರ್ಚು ಮಾಡ್ಕೊಂಡು ತಗೊಂಬತ್ತೀರಣ? ಇದು ಯಾವತ್ತು ತಗೊಬರ್ಬೇಕು ಅಂದ್ರೆ, ನಮ್ಮ ಹೋರಾಟ ಜನತಾದಳ ಪಕ್ಷ ಒಂದು ಪ್ರಾದೇಶಿಕ ನೆಲೆಗಟ್ಟನ್ನು ಹೊಂದಿರತಕ್ಕಂಥ ಈ ಪ್ರಾದೇಶಿಕ ಪಕ್ಷ ದಡ ಮುಟ್ಟವರೆಗೂ ನಮ್ಮ ಹೋರಾಟ ಏನಿದೆ, ದಡ ಮುಟ್ಟಿ ಸನ್ಮಾನ್ಯ ಕುಮಾರಣ್ಣ ಅವ್ರನ್ನ ಮತ್ತೊಮ್ಮೆ ರಾಜ್ಯದ ಮುಖ್ಯಮಂತ್ರಿಗಳಾದ ನಂತರ ಈ ರೀತಿ ಹೂಗುಚ್ಛಗಳನ್ನ ತಗೊಬನ್ನಿ. ಆದ್ರೆ ಇವತ್ತು ನೀವು ತಗೊಬಂದಿರ್ತೀರಿ, ಪ್ರೀತಿಯಿಂದ ತಗೊಬಂದಿರ್ತೀರಿ, ನಾವು ಅದನ್ನ ಸ್ವೀಕಾರ ಮಾಡ್ಲಿಲ್ಲ ಅಂದ್ರೆ ನಮ್ಮ ಮನ್ಸು ಒಪ್ಪೋದಿಲ್ಲ. ಅದಕ್ಕೋಸ್ಕರ ಸ್ವೀಕಾರ ಮಾಡಿದೀನಿ. ದಯವಿಟ್ಟು ಇದ್ರ ಮೇಲೆ ಹಣಕಾಸು ವ್ಯರ್ಥ ಮಾಡ್ಕೊಳ್ಬೇಡಿ. ಹಾಗಾಗಿ ಇವತ್ತು ಪಾವಗಡ ತಾಲೂಕಿನಲ್ಲಿ ನೀವು ಮಧ್ಯಾಹ್ನದಿಂದ ಕೂತಿದ್ದೀರಿ, ಬಹುಶಃ ಮಳೆ ಬಂತು ಅಂತ ಅಂದ್ಕೊಂಡಿದ್ದೀನಿ. ಇಲ್ಲೂ ಕೂಡ ನಿನ್ನೆಯಿಂದ ಸಿದ್ಧಗಂಗಾ ಮಠಕ್ಕೆ ಭೇಟಿ ಕೊಟ್ಟಿದ್ದೆ. ಶ್ರೀ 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 ಶಿವಕುಮಾರ್ ಸ್ವಾಮೀಜಿಯವರ ಗದ್ಗೆಗೆ ಹೋಗಿ ಪ್ರಾರ್ಥನೆಯನ್ನ ಸಲ್ಲಿಸಿ ಒಂದು ದಟ್ಟವಾದಂತ ಒಂದು ಹೆಜ್ಜೆಯನ್ನ ಇಟ್ಟಿದ್ದೇನೆ. ನಿಮ್ಮೆಲ್ಲರ ಸಹಕಾರ, ನಿಮ್ಮೆಲ್ಲರ ವಿಶ್ವಾಸ, ಅಭಿಮಾನ, ಪ್ರೀತಿ ಇದನ್ನ ಕೋರುತ್ತಾ ಇಡೀ ರಾಜ್ಯ ಪ್ರವಾಸವನ್ನ ಮಾಡ್ತಾ ಇದ್ದೇನೆ. ಅಂತಿಮವಾಗಿ ಇವತ್ತು ಇಲ್ಲಿ ಬಂದಿರತಕ್ಕಂಥ ಮೂಲ ಉದ್ದೇಶ ಅಣ್ಣ, ಮೆಂಬರ್ಶಿಪ್ ಡ್ರೈವ್. ಇವತ್ತು ಆಧುನಿಕತೆ ಬಹಳ ತಂತ್ರಜ್ಞಾನ ಮುಂದುವರೆದಿದೆ. ಎಲ್ಲರ ಕೈಯಲ್ಲೂ ಕೂಡ ಇವತ್ತು ಫೋನ್ ಇದೆ, ಎಲ್ಲರೂ ಕ್ಯಾಮ್ರಾಗಳು ಇಟ್ಕೊಂಡಿದ್ದೀರಿ, ಕ್ಯಾಮ್ರಾ ಓಪನ್ ಆಗದೆ. ನಮ್ಮ ಮಾಧ್ಯಮ ಸ್ನೇಹಿತರಿಗೂ ಧನ್ಯವಾದ ಅಣ್ಣ, ತಾವೆಲ್ಲರೂ ಬಂದು ಇಷ್ಟು ಪ್ರೀತಿಯಿಂದ ತಾಳ್ಮೆಯಿಂದ ಕೂತಿದ್ದೀರಿ ಇಷ್ಟೊತ್ತು, ನಿಮಗೂ ಕೂಡ ಧನ್ಯವಾದ. ನಿಮ್ಮ ಸಹಕಾರವೂ ಇರಲಿ ತಾಲೂಕಿನಲ್ಲಿ. ದಯಮಾಡಿ ಒಂದು ದೂರವಾಣಿ ಸಂಖ್ಯೆಯ ನಂಬರ್ನ ಹೇಳ್ತೇನೆ, ಇದನ್ನ ತಾವುಗಳೆಲ್ಲರೂ ಒಂದು ಮಿಸ್ಡ್ ಕಾಲ್ ಕೊಡುವ ಮೂಲಕ ಇವತ್ತು ಜನತಾದಳ ಪಕ್ಷಕ್ಕೆ ನೀವು ಒಬ್ಬ ಸಕ್ರಿಯ ಸದಸ್ಯತ್ವ ಆಗ್ತಕ್ಕಂಥದ್ದಕ್ಕೆ ಇವತ್ತು ತಾವೆಲ್ಲರೂ ಮುಂದಾಗಬೇಕು ಅಂತಕ್ಕಂಥದ್ದನ್ನ ಸಂದರ್ಭದಲ್ಲಿ ಹೇಳ್ತಾ, 99 64 00 20 28 2028 ನಂಬರು. ನಿಮ್ಮೆಲ್ಲರ ಸಹಕಾರ, ಒಂದು ಮಿಸ್ಡ್ ಕಾಲ್ ಕೊಡುವ ಮೂಲಕ ಜನತಾದಳ ಪಕ್ಷದ ಪರವಾಗಿ ನೀವೆಲ್ಲರೂ ನಮ್ಮ ಜೊತೆಯಲ್ಲಿ ಬೆಂಬಲವಾಗಿದ್ದೀರಿ ಅಂತಕ್ಕಂಥದನ್ನ ತಾವೆಲ್ಲರೂ ನಿಲ್ಬೇಕು ಅಂತಕ್ಕಂಥದ್ನ ಹೇಳ್ತಾ, ಮತ್ತೆ ಮುಂದೆ ಗ್ರಾಮ ಪಂಚಾಯತಿ, ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಚುನಾವಣೆಗಳನ್ನ ನೀವೆಲ್ಲರೂ ಕಾದು ಕುಳಿತಿದ್ದೀರಿ. ಗ್ರಾಮ ಪಂಚಾಯತಿ ಚುನಾವಣೆ ಡಿಸೆಂಬರ್ ತಿಂಗಳಲ್ಲಿ ಬರ್ತಾ ಇದೆ. ಡಿಸೆಂಬರ್ ತಿಂಗಳಲ್ಲಿ ಬರ್ತಕ್ಕಂಥ ಗ್ರಾಮ ಪಂಚಾಯತಿ ಚುನಾವಣೆಯಲ್ಲಿ ಬಹುತೇಕ ಸಾಕಷ್ಟು ಜನ ಇವತ್ತು ತಾವೆಲ್ಲರೂ ಗ್ರಾಮ ಪಂಚಾಯತಿ ಚುನಾವಣೆಗಳಲ್ಲಿ ನಿಲ್ಬೇಕು ಅಂತಕ್ಕಂಥ ಅಪೇಕ್ಷೆಯನ್ನ ಇಟ್ಕೊಂಡಿರ್ತಕ್ಕಂಥ ಸಂಖ್ಯೆ ಜಾಸ್ತಿ ಇರ್ತೀರಿ. ಗ್ರಾಮ ಪಂಚಾಯತಿ ಅಂತಕ್ಕಂಥದ್ದು ಇವತ್ತು ರಾಜಕಾರಣದಲ್ಲಿ ರಾಜಕಾರಣದ ಒಂದು ಬೇರಿದ್ದಂಗೆ. ಪಂಚಾಯತಿ ಚುನಾವಣೆಯಲ್ಲಿ ಯಾರ್ಯಾರು ಗೆಲ್ತಾರೋ ಮುಖ್ಯಮಂತ್ರಿನ ಆರಿಸ್ತಕ್ಕಂಥ ಅಲ್ಲಿವರೆಗೂ ಕೂಡ ನಿಮಗೆ ಒಂದು ಆ ಸಾಮರ್ಥ್ಯ ಇರ್ತದೆ, ಆ ಶಕ್ತಿ ಇರ್ತದೆ. ದಯಮಾಡಿ ಹೆಚ್ಚಿನ ಸಂಖ್ಯೆಯಲ್ಲಿ ಯುವ ಸಮುದಾಯದ ನನ್ನ ಯುವಕ ಮಿತ್ರರು, ಹಿರಿಯಕರು, ವಿಶೇಷವಾಗಿ ಹೆಣ್ಣು ಮಕ್ಕಳು ಬರಬೇಕು. ತಾಯಿ, ಈ ಸಮಾಜವನ್ನ ಬದಲಾವಣೆ ಮಾಡಬೇಕು, ಬದಲಾವಣೆಯ ದಿಕ್ಕಿಗೆ ತಗೊಂಡು ಹೋಗ್ಬೇಕು ಅಂತಕ್ಕಂಥದ್ದಾದ್ರೆ ಬರೀ ಗಂಡು ಮಕ್ಕಳಿಂದ ಸಾಧ್ಯ ಅಲ್ಲ. ವಿಶೇಷವಾಗಿ ನಮ್ಮ ತಾಯಂದ್ರು ಕೂಡ ಗ್ರಾಮ ಪಂಚಾಯತಿ ಚುನಾವಣೆಗಳಲ್ಲಿ, ಜಿಲ್ಲಾ ಪಂಚಾಯತಿ, ತಾಲೂಕು ಪಂಚಾಯತಿ ಚುನಾವಣೆಗಳಲ್ಲಿ ನೀವು ಕೂಡ ನಿಂತು ಸ್ಪರ್ಧೆ ಮಾಡಿ ಈ ಸಮಾಜದ ಏಳಿಗೆಗೋಸ್ಕರ ತಾವು ಕೂಡ ನಿಂತ್ಕೋಬೇಕು ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ಒಬ್ಬ ಯುವಕನಾಗಿ ನಾನು ನಿಮಗೂ ಕೂಡ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇಲ್ಲಿ ಸಾಕಷ್ಟು ಜನ ಹೆಣ್ಮಕ್ಳು ತಾಲೂಕಿನಲ್ಲಿ ಇದ್ದಾರೆ, ಬಹುತೇಕ ಜಿಲ್ಲೆಯಿಂದನೂ ಹೆಣ್ಮಕ್ಳುಗಳು ಬಂದಿದ್ದಾರೆ. ದಯವಿಟ್ಟು ಒಂದು ಹೆಣ್ಮಕ್ಳ ಒಂದು ತಂಡ ರಚನೆ ಮಾಡಿ. ಇವತ್ತು ಬೆಂಗಳೂರು ನಗರದಿಂದ ನಮ್ಮ ರಾಜ್ಯಾಧ್ಯಕ್ಷರು ಮಹಿಳಾ ಘಟಕ ರಶ್ಮಿ ರಾಮೇಗೌಡರಕ್ಕ ಅವರು ಬಂದಿದ್ದಾರೆ. ಅವ್ರಿಗೂ ನಾನು ಮಾತಾಡಿ ಇವತ್ತು ಇಡೀ ರಾಜ್ಯ ಹೆಣ್ಮಕ್ಳನ್ನ ನೀವು ಸಂಘಟನೆ ಮಾಡಬೇಕಾಗ್ತದೆ. ಯಾಕೆಂದ್ರೆ ಇವತ್ತು ನಮ್ಮ ರಾಜ್ಯದಲ್ಲಿ ಬಹುಸಂಖ್ಯಾತ ಹೆಚ್ಚಿನ ಸಂಖ್ಯೆಯಲ್ಲಿ ಇರ್ತಕ್ಕಂಥದ್ದು ಗಂಡು ಮಕ್ಕಳಿಗಿಂತ ಹೆಣ್ಣು ಮಕ್ಕಳು 1% ಜಾಸ್ತಿ ಅವ್ರೆ. ಗಂಡು ಮಕ್ಕಳು 49% ಇದ್ರೆ ಹೆಣ್ಮಕ್ಳು 51% ಅವ್ರೆ. ಹಾಗಾಗಿ ಇವತ್ತು ಹೆಣ್ಣು ಮಕ್ಕಳು ಮನಸ್ಸು ಮಾಡಿದ್ರೆ ಯಾವ ರಾಜಕೀಯ ಪಕ್ಷ ಬೇಕಾದ್ರೂ ಬೆಳೀತದೆ, ಯಾವ ರಾಜಕೀಯ ಪಕ್ಷದ ನಾಯಕನ ಬೇಕಾದ್ರೂ ಬೆಳೆಸ್ತಕ್ಕಂಥ ಒಂದು ಶಕ್ತಿ ಹೆಣ್ಣು ಮಕ್ಕಳಿಗಿದೆ. ಮನೆಯಲ್ಲಿ ಗಂಡನಿಂದ ಹಿಡಿದು, ಮಕ್ಕಳಿಂದ ಹಿಡಿದು, ತಂದೆ ತಾಯಿಯಿಂದ ಹಿಡಿದು ಎಲ್ಲರೂ ಹೆಣ್ಮಕ್ಳು ಮಾತು ಕೇಳಲೇಬೇಕು. ಯಾಕೆಂದ್ರೆ ಹೆಣ್ಮಕ್ಳು ಯಾವಾಗ್ಲೂ ಸರಿಯಾದಂತ ಹೆಜ್ಜೆ ಇಡಿಸ್ತಾರೆ. ಹಂಗಾಗಿ ಅಲ್ವೇನಣ್ಣ, ಕರೆಕ್ಟ್ ಅಲ್ವಾ? ಎಲ್ಲರ ಮನೇಲೂ ಅದೇಯ. ಹಂಗಾಗಿ ಹೆಣ್ಮಕ್ಳಿಗೊಂದು ಗೌರವ ಕೊಡ್ಬೇಕು. ಹೆಣ್ಮಕ್ಳನ್ನ ಸ್ವಲ್ಪ ಸಂಘಟನೆಗೆ ಪಕ್ಷದ ಪರವಾಗಿ ತಾವೆಲ್ಲರೂ ಒಂದು ಹೆಜ್ಜೆಯನ್ನ ಇಟ್ಟು ಅವ್ರನ್ನ ಪಕ್ಷಕ್ಕೆ ಕರೆತರ್ತಕ್ಕಂಥ ಪ್ರಾಮಾಣಿಕ ಕೆಲಸವನ್ನು ಮಾಡಬೇಕು ಅಂತ ಕೇಳ್ತಾ, ಯುವಕರು, ಯುವ ಸಮುದಾಯ ಎಲ್ಲ ನನ್ನ ಅಣ್ಣ ತಮ್ಮಂದ್ರು ಬಹಳ ಪ್ರೀತಿಯಿಂದ ಕೂಗಾಗ್ತಾ ಇದ್ರಣ್ಣ, ಖುಷಿ ಆಯ್ತು, ಬಹಳ ಸಂತೋಷ. ನೀವೆಲ್ಲ ನಮ್ ಜೊತೆನಲ್ಲಿ ಹೆಜ್ಜೆ ಹಾಕ್ಬೇಕು. ನೀವೆಲ್ಲ ಭವಿಷ್ಯದ ಪೀಳಿಗೆ.
ಭವಿಷ್ಯದ ಪೀಳಿಗೆ, ಭವಿಷ್ಯದ ರಾಜಕಾರಣವನ್ನ ಒಂದು ಹೊಸ ದಿಕ್ಕಿಗೆ ತಗೊಂಡು ಹೋಗ್ತಕ್ಕಂಥ ಎಲ್ಲ ಶಕ್ತಿ ಇವತ್ತು ಯುವಕರಲ್ಲಿದೆ. ಹಾಗಾಗಿ ನಾವು ನೀವೆಲ್ಲರೂ ಸೇರಿ ನಮ್ಮ ನಾಡನ್ನ ಕಟ್ತಕ್ಕಂಥ ಪ್ರಾಮಾಣಿಕ ಕೆಲಸವನ್ನ ಮಾಡೋಣ ಅಂತಕ್ಕಂಥದ್ನ ಹೇಳ್ತಾ, ಮತ್ತೆ ತುಂಬಾ ಜನ ವಿದ್ಯಾರ್ಥಿಗಳು ಬಂದಿದ್ದಾರೆ. ವಿದ್ಯಾರ್ಥಿನಿಯರು ಬಂದು ಫೋಟೋ ತಗೊಂಡು ಹೋದ್ರಿ. ಫೋಟೋ ತಗೊಳ್ಳೋದಿರ್ಲಪ್ಪ ಪುಟ, ಚೆನ್ನಾಗಿ ಓದಿ, ನೀವೆಲ್ಲ ಚೆನ್ನಾಗಿ ಬೆಳಿಬೇಕು. ನಿಮ್ ತಂದೆ ತಾಯಿಗೆ ನೀವು ಬೆನ್ನೆಲುಬಾಗಿ ನಿಲ್ಬೇಕು. ನಿಮ್ ತಂದೆ ತಾಯಿ ಸಾಕಷ್ಟು ಕನ್ಸನ್ನು ಹೊತ್ತಿರ್ತಾರೆ. ನಿಮ್ಮನ್ನ ಎಲ್ಲ ದೊಡ್ಡ ಮಟ್ಟದಲ್ಲಿ ನೋಡ್ಬೇಕು ಅಂತ ನಾವು ಕೂಡ ಆಸೆ ಪಡ್ತೀವಿ, ನಾವು ಕೂಡ ಆಸೆ ಪಡ್ತೀವಿ. ನಿಮ್ ಜೊತೆ ನಾನು ಇರ್ತೇನೆ. ನಿಮ್ಗೇನ್ ಸಹಕಾರ ಬೇಕು ಕೇಳಿ. ಚೆನ್ನಾಗಿ ಓದಿ, ಚೆನ್ನಾಗಿ ಬೆಳಿಬೇಕು, ಉನ್ನತವಾದಂತ ಸ್ಥಾನಕ್ಕೆ ಹೋಗಿ ನೀವು ತಲುಪಬೇಕು. ಭಗವಂತ ಒಳ್ಳೇದ್ ಮಾಡ್ಲಿ. ಜೈ ಹಿಂದ್, ಜೈ ಕರ್ನಾಟಕ ಮತ್ತೆ ಜೈ JDS.